ఈసారి మాత్రం ధర్మయుద్ధం జరగాలి. రజాకార్లు పూర్తిగా అంతమవ్వాలి.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಲೋಕಸಭಾ ಚುನಾವಣೆಗೆ ದಿನಗಣನೆ ಶುರುವಾಗಿದೆ. ಸಹಜವಾಗಿ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆ ನಡೀತಾ ಇದೆ. ಕುತೂಹಲ ಇದ್ದೇ ಇದೆ, ಮುಂದೆ ಯಾರು ಆಡಳಿತಕ್ಕೆ ಬರ್ತಾರೆ, ಯಾರು ದೇಶದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತಾರೆ ಅಂತ. ಹೀಗಿರುವಾಗ ಒಂದಷ್ಟು ಲೋಕಸಭಾ ಕ್ಷೇತ್ರಗಳು ನಾನಾ ಕಾರಣಗಳಿಗಾಗಿ, ಸ್ಪರ್ಧೆಯ ಕಾರಣಕ್ಕೋ, ಅಲ್ಲಿಯ ವಾತಾವರಣದ ಕಾರಣಕ್ಕಾಗೋ, ಅಲ್ಲಿಯ ಚಿತ್ರಣದ ಕಾರಣಕ್ಕಾಗಿಯೋ ಇಡೀ ದೇಶದ ಗಮನ ಸೆಳೆತಿದ್ದಾವೆ. ಅಂತಹ ಒಂದು ಲೋಕಸಭಾ ಕ್ಷೇತ್ರ ಹೈದರಾಬಾದ್ ಲೋಕಸಭಾ ಕ್ಷೇತ್ರ. ಕಳೆದ ಚುನಾವಣೆಯವರೆಗೂ ಕೂಡ ಹೈದರಾಬಾದ್ ಲೋಕಸಭಾ ಕ್ಷೇತ್ರ ಹೆಚ್ಚಿನ ಗಮನ ಸೆಳೆತಿರಲಿಲ್ಲ. ಕಾರಣ, ಎಐಎಂಐಎಂ ಮುಖ್ಯಸ್ಥ ಆಗಿರುವಂತಹ ಅಸಾದುದ್ದೀನ್ ಓವೈಸಿ ಅಲ್ಲಿ ನಿರಂತರವಾಗಿ ಗೆಲುವನ್ನ ಸಾಧಿಸಿಕೊಂಡು ಬರ್ತಾ ಇದ್ರು. ಅವರ ಕುಟುಂಬದ ಭದ್ರ ಕೋಟೆ ಆಗಿತ್ತು. ಜೊತೆಗೆ ಓವೈಸಿ ಹೊರತಾಗಿ ಯಾರಾದ್ರೂ ಅಲ್ಲಿ ಗೆಲುವನ್ನ ಸಾಧಿಸಬಹುದು ಎನ್ನುವಂತ ಕಲ್ಪನೆ ಊಹೆಯೂ ಕೂಡ ಯಾರಿಗೂ ಇರಲಿಲ್ಲ. ಹೀಗಿರುವಂತ ಸಂದರ್ಭದಲ್ಲಿ ಪ್ರಪ್ರಥಮ ಬಾರಿಗೆ ಹೈದರಾಬಾದ್ ಲೋಕಸಭಾ ಕ್ಷೇತ್ರ ಗಮನ ಸೆಳೀತಾ ಇದೆ. ಅದಕ್ಕೆ ಕಾರಣ ಬಿಜೆಪಿಯ ಸ್ಪರ್ಧಿ. ಆ ಸ್ಪರ್ಧಿ ಬೇರಾರು ಅಲ್ಲ, ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೆಸಿಕೊಳ್ಳುವಂತ ಪ್ರಖರ ಹಿಂದುತ್ವವಾದಿ madhavi Latha kompella ಇವರ ಸ್ಪರ್ಧೆಯ ಕಾರಣಕ್ಕಾಗಿ ಅತಿ ಹೆಚ್ಚು ಗಮನ ಸೆಳೀತಾ ಇದೆ. ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪಾ ಅಂದ್ರೆ, ಹೈದರಾಬಾದ್ ಲೋಕಸಭಾ ಕ್ಷೇತ್ರ ಮುಸ್ಲಿಮರ ಬಾಹುಳ್ಯ ಇರುವಂತ ಲೋಕಸಭಾ ಕ್ಷೇತ್ರ. 65% ಮುಸ್ಲಿಂ ಮತದಾರರಿದ್ದಾರೆ. ಅಂತಹ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಖರ ಹಿಂದುತ್ವವಾದಿ ಮಾಧವಿ ಲತಾರನ್ನ ಯಾಕಪ್ಪ ಕಣಕ್ಕಿಳಿಸಿದ್ರು ಅಂತ ಸಹಜವಾಗಿ ಹೈದರಾಬಾದ್ ಆಚೆಗೆ ಒಂದಷ್ಟು ಚರ್ಚೆ ನಡೀತಾ ಇದೆ. ಹೈದರಾಬಾದ್ ಭಾಗ ಜನಕ್ಕೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ ಮಾಧವಿ ಲತಾರನ್ನ ಯಾಕೆ ಅಲ್ಲಿ ಕಣಕ್ಕಿಳಿಸಿದ್ರು ಅಂತ. ಸದ್ಯ ಈ ಮಾಧವಿ ಲತಾರ ಸ್ಪರ್ಧೆಯ ಕಾರಣಕ್ಕಾಗಿ ಹೈದರಾಬಾದ್ ಲೋಕಸಭಾ ಕ್ಷೇತ್ರ ಇಡೀ ದೇಶದ ಗಮನ ಸೆಳೀತಾ ಇದೆ. ಪ್ರಪ್ರಥಮ ಬಾರಿಗೆ ಓವೈಸಿಗೊಂದು ಆತಂಕ ಶುರುವಾಗಿದೆ, ಓವೈಸಿಗೆ ನಡುಕ ಶುರುವಾಗಿದೆ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗ್ತಿದೆ. ಕಳೆದ ಚುನಾವಣೆಯವರೆಗೂ ಕೂಡ ಅಸಾದುದ್ದೀನ್ ಓವೈಸಿಗೆ ಯಾವುದೇ ಆತಂಕವೂ ಕೂಡ ಇರಲಿಲ್ಲ. ಅದರ ಪ್ರಪ್ರಥಮ ಬಾರಿಗೆ ಅಂಥದ್ದೊಂದು ಭಯ ಶುರುವಾಗಿದೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಹಾಗಾದ್ರೆ ಯಾರಿದು madhavi Latha? ಓವೈಸಿಗೆ ಆತಂಕ ಶುರುವಾಗಿದ್ ಯಾಕೆ? ಮುಸ್ಲಿಮರ ಬಾಹುಳ್ಯ ಇರುವಂತ ಲೋಕಸಭಾ ಕ್ಷೇತ್ರದಲ್ಲಿ ಮಾಧವಿ ಲತಾರನ್ನ ಬಿಜೆಪಿ ಕಣಕ್ಕಿಳಿಸಿದ್ ಯಾಕೆ? ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಇತ್ತೀಚೆಗೆ madhavi Latha ಹೈದರಾಬಾದ್ ಲೋಕಸಭಾ ಕ್ಷೇತ್ರದ ಆಚೆಗೆ, ಅಂದ್ರೆ ನಮ್ಮ ಕರ್ನಾಟಕ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಚರ್ಚೆಗೆ ಗ್ರಾಸವಾಗಿದ್ದು ಯಾಕಪ್ಪ ಅಂದ್ರೆ, ನರೇಂದ್ರ ಮೋದಿಯವರು ಮಾಧವಿ ಲತಾರನ್ನ ಹಾಡಿ ಹೊಗಳಿದ್ರು. ಅಮಿತ್ ಶಾ ಕೂಡ ಮಾಧವಿ ಲತಾರ ಕೆಲಸವನ್ನ ಬಣ್ಣಿಸುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಮಾಧವಿ ಲತಾರಿಗೆ Y+ ಭದ್ರತೆ ಕೂಡ ನೀಡಲಾಗಿದೆ. ಅಷ್ಟು ಮಾತ್ರ ಅಲ್ಲದೆ ಮಾಧವಿ ಲತಾರಿಗೆ ಸಂಬಂಧಪಟ್ಟಂತ ಒಂದಷ್ಟು ವಿಡಿಯೋಸ್ಗಳು, ಭಾಷಣದ ತುಣುಕು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಹೀಗಾಗಿ ಕೇವಲ ಅವರು ಸ್ಪರ್ಧೆ ಮಾಡ್ತಿರುವಂತಹ ಹೈದರಾಬಾದ್ ಲೋಕಸಭಾ ಕ್ಷೇತ್ರ ಮಾತ್ರ ಅಲ್ಲ, ಅದರ ಆಚೆಗೂ ಕೂಡ ಒಂದಷ್ಟು ಚರ್ಚೆ ನಡೀತಾ ಇದೆ. ಯಾರಪ್ಪ ಇದು madhavi Latha, ಯಾವ ಕಾರಣಕ್ಕಾಗಿ ಈ ಪರಿಯಾಗಿ ವೈರಲ್ ಆಗ್ತಿದ್ದಾರೆ, ನರೇಂದ್ರ ಮೋದಿ ಅವರೇ ಹಾಡಿ ಹೊಗಳಿದ್ಯಾಕೆ ಅಂತ ಒಂದಷ್ಟು ಸಂಗತಿಯನ್ನು ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಹೈದರಾಬಾದ್ ಲೋಕಸಭಾ ಕ್ಷೇತ್ರದ ಚುಟುಕಾದಂತ ಒಂದು ವಿವರಣೆಯನ್ನು ಗಮನಿಸೋಣ. ಬಂಧುಗಳೇ, ಹೈದರಾಬಾದ್ ಲೋಕಸಭಾ ಕ್ಷೇತ್ರ 1984ರಿಂದಲೂ ಕೂಡ ಓವೈಸಿ ಕುಟುಂಬದ ಭದ್ರಕೋಟೆ. ಅದಕ್ಕೂ ಮುನ್ನ ಕಾಂಗ್ರೆಸ್ ಭದ್ರಕೋಟೆ ಆಗಿತ್ತು. ಅದಾದ ಬಳಿಕ ಅದು AIMIM ಪಕ್ಷದ ಭದ್ರಕೋಟೆಯಾಗಿದೆ. 84ರಿಂದ ಅಸಾದುದ್ದೀನ್ ಓವೈಸಿ ತಂದೆ ಸಲಾವುದ್ದೀನ್ ಓವೈಸಿಯಲ್ಲಿ ಗೆಲುವನ್ನು ಸಾಧಿಸಿಕೊಂಡು ಬರ್ತಾ ಇದ್ರು. ಅವರ ಅನಾರೋಗ್ಯದ ಕಾರಣಕ್ಕಾಗಿ ಒಮ್ಮೆ ಸ್ಪರ್ಧೆ ಮಾಡಲಿಲ್ಲ. ಅದಾದ ಬಳಿಕ ಅಸಾದುದ್ದೀನ್ ಓವೈಸಿ ತಂದೆಯ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಶುರು ಮಾಡಿಕೊಂಡ್ರು. ಅವರು ನಿರಂತರವಾಗಿ ಗೆಲುವನ್ನು ಸಾಧಿಸಿಕೊಂಡು ಬರ್ತಾ ಇದ್ದಾರೆ. 2014ರಲ್ಲಿ 2 ಲಕ್ಷಗಳ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ರು. 2019ರಲ್ಲಿ ಬಿಜೆಪಿಯ ಭಗವಂತ ರಾವ್ ವಿರುದ್ಧ 2.5 ಲಕ್ಷಗಳ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ರು. ಹೀಗೆ ವರ್ಷ ಒಂದು ಚುನಾವಣೆಯಿಂದ ಇನ್ನೊಂದು ಚುನಾವಣೆಗೆ ಅವರ ಗೆಲುವಿನ ಅಂತರ ಜಾಸ್ತಿ ಆಗ್ತಾನೆ ಹೋಗ್ತದೆ. ಈಗಾಗಲೇ ಅಸಾದುದ್ದೀನ್ ಓವೈಸಿ 4 ಬಾರಿ ಸಂಸದರಾಗಿದ್ದಾರೆ. ಅಲ್ಲಿ ಗೆಲುವನ್ನು ಸಾಧಿಸೋಕೆ ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ 65% ಮುಸ್ಲಿಮರ ಮತ ಇದೆ, ಮುಸ್ಲಿಂ ಬಾಹುಳ್ಯ ಇರುವಂತ ಲೋಕಸಭಾ ಕ್ಷೇತ್ರ. ಹೀಗಾಗಿ ಅಸಾದುದ್ದೀನ್ ಓವೈಸಿಗೆ ಯಾವುದೇ ಟೆನ್ಷನ್ ಕೂಡ ಇರಲಿಲ್ಲ. ಆದ್ರೆ ಪ್ರಪ್ರಥಮ ಬಾರಿಗೆ ಟೆನ್ಷನ್ ಆಗೋದಕ್ಕೆ ಕಾರಣ madhavi Latha. ಈ madhavi Latha ಯಾರು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ madhavi Latha ಹೈದರಾಬಾದ್ ಭಾಗದವರೇ. madhavi Latha ಆರಂಭದಿಂದಲೂ ಕೂಡ ಈ ಹಿಂದುತ್ವದ ಬಗ್ಗೆ, ಸನಾತನ ಧರ್ಮದ ಬಗ್ಗೆ ವಿಶೇಷವಾದಂಥ ಒಲವನ್ನ ಹೊಂದಿದಂಥವರು. ಬಾಲ್ಯದಿಂದಲೂ ಕೂಡ ಪೊಲಿಟಿಕಲ್ ಸೈನ್ಸಲ್ಲಿ MA ಮುಗಿಸ್ತಾರೆ. ಅದಾದ ಬಳಿಕ ಸಮಾಜ ಸೇವೆ, ಉದ್ಯಮ ಇದೆಲ್ಲದರಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಈ ಉದ್ಯಮ, ಸಮಾಜ ಸೇವೆಯ ನಡುವೆಯೇ ಪ್ರಖರ ಹಿಂದುತ್ವವಾದಿಯಾಗಿ ತಮ್ಮನ್ನು ತಾವು ಗುರುತಿಸಿಕೊಳ್ತಾರೆ. madhavi Latha ಯಾಕೆ ಎಲ್ಲರ ಗಮನವನ್ನು ಸೆಳೆದ್ರು ಅಂದ್ರೆ, ಈ ಹಿಂದುತ್ವ ಅಥವಾ ಈ ಹಿಂದುತ್ವವಾದಿಗಳು ಅಂತ ಏನ್ ಕರಿತೀವಿ ಅದಕ್ಕೆ ಬೇರೆ ರೀತಿಯಾದಂಥ ವಿಶ್ಲೇಷಣೆಯನ್ನು ಕೊಡೋದಕ್ಕೆ ಶುರು ಮಾಡ್ಕೊಳ್ತಾರೆ madhavi Latha. ಒಂದಷ್ಟು ಜನ ಏನ್ ಅಂದ್ಕೊಂಡಿದ್ದಾರೆ ಅಂದ್ರೆ, ಮುಸ್ಲಿಂ ಸಮುದಾಯವನ್ನು, ಕ್ರಿಶ್ಚಿಯನ್ ಸಮುದಾಯವನ್ನು ಅಥವಾ ಇನ್ನೊಂದು ಧರ್ಮವನ್ನ ಬೈಯೋದೇ ಹಿಂದುತ್ವ, ಅದೇ ಪ್ರಖರವಾದಂಥ ಹಿಂದುತ್ವವಾದಿ ಅಂತ ಗುರುತಿಸ್ಕೊಳ್ಳೋಕಿರುವಂಥ ಮಾನದಂಡ ಅಂತ ಒಂದಷ್ಟು ಜನ ಭಾವಿಸ್ತಾರೆ. ಆದರೆ ಆ ವಿಶ್ಲೇಷಣೆಯನ್ನ ಬದಲಿಸುವಂತ ಕೆಲಸವನ್ನ ಮಾಡಿದಂಥವ್ರು madhavi Latha. madhavi Latha ಯಾವಾಗಲೂ ಕೂಡ ಹೇಳ್ತಾ ಹೋಗ್ತಾರೆ, ನಾವು ನಮ್ಮ ಹಿಂದೂ ಧರ್ಮದ ವಿಶೇಷತೆಯನ್ನ ಜನರಿಗೆ ತಿಳಿಸಬೇಕೇ ಹೊರತು ನಾವು ಇನ್ನೊಂದು ಧರ್ಮವನ್ನ ದೂಷಿಸಬಾರದು, ಇನ್ನೊಂದು ಧರ್ಮವನ್ನ ನಾವು ಕೀಳಾಗಿ ನೋಡೋದಾಗ್ಲಿ ಅಥವಾ ಇನ್ನೊಂದು ಧರ್ಮಕ್ಕೆ ಅಗೌರವ ತೋರಿಸೋದಾಗ್ಲಿ ಅಂತಹ ಕೆಲಸವನ್ನ ಯಾವ ಕಾರಣಕ್ಕೂ ಮಾಡಬಾರದು ಅಂತ madhavi Latha ಪ್ರತಿ ಭಾಷಣದಲ್ಲೂ ಹೇಳ್ತಾ ಇದ್ರು. ಆದ್ರೆ ಅವರು ಮುಸ್ಲಿಂ ಧರ್ಮಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಅದೇನಪ್ಪಾ ಅಂದ್ರೆ, ಮುಸ್ಲಿಂ ಧರ್ಮದಲ್ಲಿ ಇರುವಂತ ಒಂದಷ್ಟು ನ್ಯೂನತೆಗಳನ್ನು ಅವ್ರು ಪ್ರಸ್ತಾಪ ಮಾಡ್ತಾ ಇದ್ರು. ಮಹಿಳೆಯರಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷಣಕ್ಕೆ ಅವಕಾಶವನ್ನು ಮಾಡಿಕೊಡೋದಿಲ್ಲ, ತುಂಬಾ ಜನ ಶಿಕ್ಷಣದಿಂದ ವಂಚಿತರಾಗ್ಬಿಟ್ಟಿದ್ದಾರೆ, ಒಂದಷ್ಟು ಅನಗತ್ಯವಾದಂಥ ಸಂಪ್ರದಾಯಗಳನ್ನ ಪಾಲನೆ ಮಾಡಲಾಗ್ತಿದೆ, ಈ ರೀತಿಯಾಗಿ ಒಂದಷ್ಟು ಮುಸ್ಲಿಂ ಧರ್ಮದ ನ್ಯೂನತೆಗಳನ್ನ ಎತ್ತಿ ತೋರಿಸುವಂತ ಕೆಲಸವನ್ನ madhavi Latha ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು. ಹೀಗಾಗಿ ಅವರ ಭಾಷಣದ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇತ್ತು. ಜನರು ಕೂಡ ಅವ್ರನ್ನ ವಿಶೇಷವಾಗಿ ನೋಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ಇವರು ಸ್ವಲ್ಪ ವಿಭಿನ್ನವಾಗಿದ್ದಾರಲ್ಲ ಅಂತ ಹೇಳಿ. ಜೊತೆಗೆ ಬಳಸುವಂತಹ ಪದ, ಆ ಪದಗಳ ಮೇಲಿನ ಹಿಡಿತ, ಈ ಮೂಲಕವೂ ಕೂಡ madhavi Latha ಗಮನವನ್ನ ಸೆಳೀತಾ ಇದ್ದಂಥವ್ರು. ಇನ್ನೊಂದು ಸಂಗತಿ ಏನಪ್ಪಾ ಅಂದ್ರೆ, ವಿರಿಂಚಿ ಎನ್ನುವಂಥ ಒಂದು ಹಾಸ್ಪಿಟಲ್ ಇದೆ, ಅತ್ಯಂತ ಪ್ರತಿಷ್ಠಿತ ಹಾಸ್ಪಿಟಲ್, ಹೈದರಾಬಾದ್ನಲ್ಲಿ ಇರುವಂತಹ ಹಾಸ್ಪಿಟಲ್. ಅದಕ್ಕೆ ಚೇರ್ಮನ್ ಕೂಡ ಹೌದು ಈ ಮಾಧವಿ ಲತಾ. ಜೊತೆಗೆ ಭರತನಾಟ್ಯ ನೃತ್ಯಗಾರ್ತಿ ಕೂಡ ಹೌದು. ಒಂದಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡ್ತಾರೆ. ಅದಕ್ಕಿಂತ ಮಿಗಿಲಾಗಿ ಜನರಿಗೆ ಇನ್ನಷ್ಟು ಹತ್ತಿರವಾಗಿದ್ದು ಹೇಗಪ್ಪ ಅಂದ್ರೆ ತಮ್ಮದೇ ಆದಂಥ ಒಂದು ಸಂಸ್ಥೆಯ ಮೂಲಕ ನಿರ್ಗತಿಕರಿಗೆ ಸಹಾಯವನ್ನ ಮಾಡ್ತಾ ಇದ್ರು. ಮಿಸ್ ಕಾಲ್ ಕೊಟ್ರೆ ಸಾಕು, ನಾವು ನಿಮ್ಮ ಬಳಿಗೆ ಬರ್ತೀವಿ, ನಿಮಗೆ ಏನು ಬೇಕೋ ಆ ಸಹಾಯವನ್ನ ಮಾಡ್ತೀವಿ ಎನ್ನುವ ಮೂಲಕ ನಿರ್ಗತಿಕರಿಗೆ ಸಹಾಯ ಮಾಡುವ ಮೂಲಕ ಜನರಿಗೆ ಇನ್ನಷ್ಟು ಹತ್ತಿರ ಆಗ್ತಾ ಹೋಗ್ತಾರೆ. ಹೀಗಿದ್ದಂಥ ಸಂದರ್ಭದಲ್ಲೇ ಈ ಹಿಂದುತ್ವದ ಪರ ಹೋರಾಟ ಇಂಥದ್ರಲ್ಲಿ ತಮ್ಮನ್ನ ಹೆಚ್ಚೆಚ್ಚಾಗಿ ಗುರುತಿಸ್ಕೊಳ್ತಾರೆ. ಅದರ ಆಚೆಗೆ ಹೆಚ್ಚು ಜನರಿಗೆ ರೀಚ್ ಆಗಿದ್ದು ಯಾವಾಗಪ್ಪ ಅಂದ್ರೆ ತ್ರಿವಳಿ ತಲಾಖನ್ನು ಯಾವಾಗ ರದ್ದುಗೊಳಿಸಲಾಯಿತೋ ಅದನ್ನ ಓವೈಸಿ ಅಸಂವಿಧಾನಿಕ ಅಂತೇಳಿ ಹೇಳಿಬಿಡ್ತಾರೆ. ಆಗ ಓವೈಸಿ ವಿರುದ್ಧ ಗಟ್ಟಿಯಾದಂಥ ಧ್ವನಿ ಎತ್ತೋದಿಕ್ಕೆ ಶುರು ಮಾಡ್ಕೊಳ್ತಾರೆ ಮಾಧವಿ ಲತಾ. ಅಂದು ಓವೈಸಿ ವಿರುದ್ಧ ಹೋರಾಟವನ್ನ ಶುರು ಮಾಡಿದವರು ಇಂದಿಗೂ ಕೂಡ ನಿಲ್ಲಿಸಿಲ್ಲ. ಅಂದಿನಿಂದಲೇ ಓವೈಸಿ ಮತ್ತೆ madhavi Latha ನಡುವೆ ಒಂದು ಜಟಾಪಟಿ, ಪೈಪೋಟಿ ಎಲ್ಲವೂ ಕೂಡ ಶುರುವಾಗಿತ್ತು. ಪ್ರಮುಖವಾಗಿ madhavi Latha ಏನ್ ಮಾಡ್ತಾರೆ ಅಂದ್ರೆ ತ್ರಿವಳಿ ತಲಾಕ್ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡ್ತಾರೆ. ಮುಸ್ಲಿಂ ಮಹಿಳೆಯರಿಗೆ ತ್ರಿವಳಿ ತಲಾಕ್ ಯಾಕೆ ಬೇಡ ಅಂತ ಅವರಿಗೆ ಒಂದಷ್ಟು ಹೇಳುವಂತ ಕೆಲಸ, ತಿಳಿ ಹೇಳುವಂತ ಕೆಲಸ ಇಂಥದ್ದು ಮಾಡ್ತಾ ಹೋಗ್ತಾರೆ. ಈ ಮೂಲಕ ಮುಸ್ಲಿಂ ಮಹಿಳೆಯರ ಜೊತೆಗೆ ಉತ್ತಮ ಬಾಂಧವ್ಯ ಮಾಧವಿ ಲತಾರಿಗೆ ಶುರುವಾಗತ್ತೆ. ಈ ಮೂಲಕ ಹೈದರಾಬಾದ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ತಮ್ಮದೇ ಆದಂತಹ ರೀತಿಯಲ್ಲಿ ಗುರುತಿಸ್ಕೊಳ್ತಾ ಹೋಗ್ತಾರೆ. ಜನರ ನಡುವೆ ಓಡಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಜನರಿಗೆ ಹೆಚ್ಚೆಚ್ಚು ಪರಿಚಿತರಾಗೋದಿಕ್ಕೆ ಶುರು ಮಾಡ್ಕೊಳ್ತಾರೆ madhavi Latha. ಇದು ಮಾಧವಿ ಲತಾರಿಗೆ ಸಂಬಂಧಪಟ್ಟಂತ ಒಂದಷ್ಟು ಹಿನ್ನೆಲೆ. ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ madhavi Latha ತಮ್ಮ 3 ಮಕ್ಕಳನ್ನು ಕೂಡ ಸ್ಕೂಲ್ಗೆ ಕಳಿಸಿರ್ಲಿಲ್ಲ. ಅದರ ಬದಲಾಗಿ ಹೋಮ್ ಸ್ಕೂಲ್ ಎನ್ನುವಂತ ಒಂದು ಕಾನ್ಸೆಪ್ಟ್ ಅನ್ನ ತಮಗೆ ತಾವೇ ರೂಢಿಸಿಕೊಂಡಂತವ್ರು. ಅಂದ್ರೆ ಮನೆಯಲ್ಲೇ ಮಕ್ಕಳಿಗೆ ಎಜುಕೇಶನ್ ಅನ್ನ ಕೊಟ್ಟರು. ಆಗ ಒಂದಷ್ಟು ಜನ ಟೀಕಿಸಿದ್ರು. ಆದ್ರೆ ಇವತ್ತು ಅವರ ಮಕ್ಕಳೆಲ್ಲರೂ ಕೂಡ ಅತ್ಯಂತ ಪ್ರತಿಷ್ಠಿತ IITಯಲ್ಲಿ ಓದ್ತಾ ಇದ್ದಾರೆ. ಈ ಮೂಲಕವೂ ಕೂಡ madhavi Latha ಗಮನವನ್ನು ಸೆಳೆದಂಥವ್ರು. ಇದು ಮಾಧವಿ ಲತಾರಿಗೆ ಸಂಬಂಧಪಟ್ಟಂತ ಒಂದಷ್ಟು ಸಂಗತಿ. ಹಾಗಾದ್ರೆ ಮಾಧವಿ ಲತಾರನ್ನ ಹೈದರಾಬಾದ್ನಲ್ಲಿ ಕಣಕ್ಕಿಳಿಸಿದ್ ಯಾಕೆ, ಅವರ ಗೆಲುವಿನ ಸಾಧ್ಯತೆ ಎಷ್ಟಿದೆ, ಅದನ್ನ ಇಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಒಂದು ವೇಳೆ ಮಾಧವಿ ಲತಾರನ್ನ ಕಣಕ್ಕಿಳಿಸಬಹುದು ಅಂತ ಯಾರೂ ಕೂಡ ಅಂದ್ಕೊಂಡಿರ್ಲಿಲ್ಲ. ಆದ್ರೆ ಬಿಜೆಪಿ ಬೇರೆ ಬೇರೆ ಸಂದರ್ಭದಲ್ಲಿ ಹೇಗೆ ಅಚ್ಚರಿಯ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೋ ಈ ಬಾರಿ ಹೈದರಾಬಾದ್ ವಿಚಾರದಲ್ಲೂ ಕೂಡ ಅಂಥದ್ದೇ ಒಂದು ಅಚ್ಚರಿ ನಿರ್ಧಾರವನ್ನು ತೆಗೆದುಕೊಂಡು ಬಿಡುತ್ತೆ. ಮಾಧವಿ ಲತಾರನ್ನ ಕಣಕ್ಕಿಳಿಸಿ ಬಿಡುತ್ತೆ. ಎಲ್ಲರೂ ಕೂಡ ಶಾಕ್ಗೆ ಒಳಗಾಗಿದ್ರು, ಇವರನ್ನ ಯಾಕಪ್ಪ ಕಣಕ್ಕಿಳಿಸಿದ್ರು ಅಂತ. ಅದಕ್ಕೂ ಒಂದಷ್ಟು ಕಾರಣಗಳಿದ್ದಾವೆ. ಹೈದರಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ 65% ಮುಸ್ಲಿಮರಿದ್ರೂ ಕೂಡ ಪ್ರಖರವಾದಂಥ ಹಿಂದುತ್ವವಾದಿಯನ್ನ ಕಣಕ್ಕಿಳಿಸಲಾಗಿದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಪಾಯಿಂಟ್ ನಂಬರ್ 1, ಮುಸ್ಲಿಮರಲ್ಲೂ ಕೂಡ ಒಂದು ವರ್ಗ ತೀರಾ ಹಿಂದುಳಿದಂಥವರಿದ್ದಾರೆ. ಮುಸ್ಲಿಮರಲ್ಲಿ ಅವರನ್ನ ದಲಿತರು ಎನ್ನುವ ರೀತಿಯಲ್ಲಿ ಪರಿಗಣಿಸಲಾಗತ್ತೆ. ಅಂದ್ರೆ ಬೇರೆ ಬೇರೆ ಇದರಿಂದ, ಶಿಕ್ಷಣದಿಂದ, ಬೇರೆ ಬೇರೆ ಸೌಲಭ್ಯದಿಂದ, ಇದೆಲ್ಲದರಿಂದಲೂ ಕೂಡ ವಂಚಿತರಾದಂಥವ ಮುಸ್ಲಿಮರು. ಅಂಥವರ ಜೊತೆಗೆ madhavi Latha ಉತ್ತಮ ಬಾಂಧವ್ಯವನ್ನ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ತಮ್ಮ ಭಾಷಣ ಮೂಲಕ ಅಥವಾ ಅವ್ರನ್ನ ಸಂಪರ್ಕಿಸುವ ಮೂಲಕ ಅವ್ರನ್ನ ಜಾಗೃತಿಗೊಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು madhavi Latha ಯಾವಾಗಲೂ ಕೂಡ. ಅಂದ್ರೆ ಧರ್ಮ ಇನ್ನೊಂದು ಮಗದೊಂದು, ಅದರ ಆಚೆಗೆ ನೀವು ಶಿಕ್ಷಣದ ಬಗ್ಗೆ ಯೋಚನೆ ಮಾಡಿ, ಸೌಲಭ್ಯವನ್ನ ಪಡೆಯುವ ಬಗ್ಗೆ ಯೋಚನೆ ಮಾಡಿ, ನಿಮ್ಮದೇ ಆದಂಥ ರೀತಿಯಲ್ಲಿ ನೀವು ಗುರುತಿಸ್ಕೊಳ್ಳುವ ಕಡೆಗೆ ಗಮನವನ್ನ ಕೊಡಿ ಅಂತ ಅವ್ರನ್ನ ಜಾಗೃತಿಗೊಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಹೀಗಾಗಿ ಆ ಮುಸ್ಲಿಂ ಸಮುದಾಯ ಅವರು ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಅವರು madhavi Latha ಪರವಾಗಿ ನಿಂತ್ಕೊಳ್ಳಬಹುದು ಎನ್ನುವಂಥ ನಿರೀಕ್ಷೆ ಇದೆ. ಯಾಕಂದ್ರೆ ಓವೈಸಿಯಿಂದ ಅವರಿಗೇನೂ ಪ್ರಯೋಜನ ಸಿಕ್ಕಿಲ್ಲ. ಕೇವಲ ಓವೈಸಿ ಭಾಷಣಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ. ಜೊತೆಗೆ ಮುಸ್ಲಿಂ ಧರ್ಮವನ್ನು ತಾವು ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಿದ್ದಾರೆ, ಅಧಿಕಾರಕ್ಕಾಗಿ ಮಾತ್ರ ಬಳಸ್ಕೊಳ್ತಿದ್ದಾರೆ, ಬಿಟ್ಟರೆ ಅವ್ರ ಪರವಾಗಿ ನಿಂತ್ಕೊಂಡಿಲ್ಲ ಎನ್ನುವಂಥ ಒಂದು ಮನಸ್ಥಿತಿ ಆ ಸಮುದಾಯದ ಜನರಲ್ಲಿ ಇದೆ. ಅದು ಮಾಧವಿ ಲತಾರಿಗೆ ಪ್ಲಸ್ ಆಗ್ಬೋದು. ಪಾಯಿಂಟ್ ನಂಬರ್ 2 ಏನಪ್ಪಾ ಅಂದ್ರೆ, ಮುಸ್ಲಿಂ ಮಹಿಳೆಯರ ಜೊತೆಗೆ ಮಾಧವಿ ಲತಾರಿಗೆ ಉತ್ತಮ ಬಾಂಧವ್ಯ ಇದೆ. ಯಾಕಂದ್ರೆ ಯಾವತ್ತೂ ಕೂಡ ಮುಸ್ಲಿಂ ಮಹಿಳೆಯನ್ನ ದೂಷಿಸುವಂತ ಕೆಲಸವನ್ನ ಮಾಡ್ತಿರ್ಲಿಲ್ಲ. ತ್ರಿವಳಿ ತಲಾಕ್ ಸೇರಿದಂತೆ ಬೇರೆ ಬೇರೆ ವಿಚಾರಗಳ ಸಂದರ್ಭದಲ್ಲಿ ಮುಸ್ಲಿಂ ಮಹಿಳೆಯರನ್ನ ಬಡಿದೆಬ್ಬಿಸುವಂತಹ ಕೆಲಸ, ಜಾಗೃತಿಗೊಳಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಹೀಗಾಗಿ ಆ ಮುಸ್ಲಿಂ ಮಹಿಳೆಯರು ಕೂಡ madhavi Latha ಪರವಾಗಿ ನಿಂತ್ಕೊಳ್ಳಬಹುದು ಎನ್ನುವಂಥ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ಹೀಗಾಗಿ ಇಂತಹ ಒಂದಷ್ಟು ಕೆಲ ನಿರೀಕ್ಷೆಗಳೊಂದಿಗೆ ಮಾಧವಿ ಲತಾರನ್ನ ಕಣಕ್ಕಿಳಿಸಲಾಗಿದೆ. ಸದ್ಯ ಮಾಧವಿ ಲತಾರಿಗೆ ಸಿಗ್ತಿರುವಂತಹ ಬೆಂಬಲ ಅಥವಾ ಕ್ರೇಜ್ ನೋಡ್ತಾ ಇದ್ರೆ ಓವೈಸಿಗೆ ಆತಂಕ ಅಂತೂ ಶುರುವಾಗಿದೆ. ಒಂದು ವೇಳೆ ನಿಮ್ಗೆ ಏನಿಸ್ತಾ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.